ಹರಿ ಓಂ, ಎಲ್ರಿಗೂ ನಮಸ್ತೆ. Welcome back to the ಇನ್ನೊಂದು ಹೊಸ ವಿಡಿಯೋ. ಸೊ ಇವತ್ತೇನು ಅಲ್ಲೇ ಸಾಯಂಕಾಲ ಆಗಿ ಬಂದಿತ್ತು, ಇವಾಗ ವಿಡಿಯೋ ಮಾಡ್ತೀನಿ ಅಂತ ನೀವು ಕೇಳ್ಬೋದು, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ. ಹೌದು, ಯಾಕಂದರೆ ಬೆಳಗಿಂದ ಕರೆಂಟ್ ಇಲ್ಲ, ಮಳೆ ಮಳೆ ಮಳೆ, ಫುಲ್ ಮಳೆ, ಚಾರ್ಜ್ ಇರಲಿಲ್ಲ ಮೊಬೈಲಲ್ಲಿ. ಅದಕ್ಕೆ ಇವಾಗೆಲ್ಲ ಚಾರ್ಜ್ ಎಲ್ಲ ಮಾಡ್ಕೊಂಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಸೊ ನನ್ನ ಸೈಕಲು ಸ್ವಲ್ಪ ಇಲ್ಲಿ ಟಚ್ ಆಗ್ತಾ ಇದೆ. ಸೊ ಜಾಸ್ತಿ ಡ್ಯಾಮೇಜ್ ಮಾಡುತ್ತೆ ಭಾಳ ಇದು ಮಾಡ್ತಾ ಹೋದರೆ ಟಚ್ ಆಗ್ತೈತೆ, ಅದನ್ನೇ ರಿಪೇರ್ ಮಾಡಿಸ್ಬೇಕು ಇವಾಗ.
ಟಚ್ ಆಗ್ತೈತಲ್ಲ, ಡ್ಯಾಮೇಜ್ ಆಯ್ತು ನೋಡಿ ಲೈಟಾಗಿ.
ಸೊ ಮತ್ತು ಫ್ರಂಟ್ ಗೇರು ಶಿಫ್ಟ್ ಆಗ್ತಾ ಇಲ್ಲ ನೀಟಾಗಿ ಫಸ್ಟ್ ಗೇರ್ಗೆ. ಸೊ ಅದೊಂದು ಸ್ವಲ್ಪ ಎಲ್ಲ ರಿಪೇರ್ ಮಾಡಿಸ್ಬೇಕು ಇವಾಗ. ಅದಕ್ಕೆ ಸೈಕಲ್ ಸ್ಟೋರಿಗೆ ಬಂದ್ವಿ, ಇಲ್ಲ ಅಂದವೇ ಹೋಗ್ತಾ. ಸೊ ಬನ್ನಿ, ಮಾಡ್ತಾರ ಏನು ಮಾಡ್ತಾರೆ ಗೊತ್ತಿಲ್ಲ, ಕೇಳುವ. ಎಲ್ಲಿ ನೋಡಿದ್ರು ಗೇರ್ ಸೈಕಲ್ ರಿಪೇರ್ ಮಾಡಲ್ಲ, ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇವರಾದ್ರೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡುವ. ಸೊ ಅದು ಟಚ್ ಆಗ್ತಾ ಇದೆಯಲ್ಲ, ಅದನ್ನು ರಿಪೇರ್ ಮಾಡಿಸ್ತಾ ಇದ್ದೀನಿ, ನೋಡುವ. ಹಾಂ,
ಹಿಂದೆ ಯಾವ ಸ್ಪೇರ್ ಹೋಗಿಲ್ಲ ಅಲ್ಲ,
ಟಚ್ ಆಗ್ತಾ ಇದೆ, ರೆಡಿ ಮಾಡಿಸ್ಬಿಟ್ಟು ನಿಮಗೆ ಸಿಗ್ತೀನಿ ನಾನು.
ಯಾಕೆ ಇದೊಂದು ಲೂಸ್ ಆಯ್ತು ಕಣೆ ಯಾಕೋ.
ಸೊ ಸರ್ವಿಸ್ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಟೈಮು ಆಲ್ರೆಡಿ ಚೆಕ್ ಮಾಡ್ತಾಯಿದ್ರು, 4:15. ಸೊ ಬೆಳಗಿಂದ ಏನು ಮಾಡಿಲ್ಲ, ಒಂದು 40ರಿಂದ 45 ಕಿಲೋಮೀಟ್ರ್ ರೈಡ್ ಮಾಡಿದ್ವಿ ಅನಿಸುತ್ತೆ. 45 ಕಿಲೋಮೀಟ್ರ್ ಬಂದೀವಿ, ಹೋಗ್ತಾ ಇದ್ದೀವಿ ಇವಾಗ. ಬೆಳಗ್ಗೆ ಊಟ ತಿಂಡಿ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಯಾವ ಊರೋ ಗೊತ್ತಿಲ್ಲ ಇದು, ಸುಮ್ಮನೆ ಹೋಗ್ತಾ ಇರೋದಷ್ಟೇ. ಸೊ ಅದು ಎಲ್ಲ ಕರೆಕ್ಟಾಗಿದೆ, ಆಮೇಲೆ ತೋರಿಸ್ತೀನಿ ಅಲ್ಲಿ ನಿಲ್ಲಿಸಿದಾಗ. ಸೊ ಮತ್ತೆ ಯಾರಾದ್ರೂ ಗೊತ್ತಿರೋ ಕಮೆಂಟ್ ಹಾಕಿ, ಒಂದು ಸೈಕಲ್ ಹ್ಯಾಂಡ್ಲನ್ನ ಹೈಟ್ ಮಾಡ್ಬೋದಾ ಅಂತ. ಸೊ ನಾನು ಅಲ್ಲಿ ಕೇಳಿದೆ, ಆಗಲ್ಲ ಅಂತಂದ್ರು ಅವರು, ಗೊತ್ತಿಲ್ಲ ನನಗೆ. ನೋಡುವ ಮುಂದೆ ಹೋಗ್ತಾ ಏನೆಲ್ಲ ಆಗುತ್ತೆ. ಇಲ್ಲೇ ಪಕ್ಕದಲ್ಲಿ ಹೈವೇ ಇದೆ, ಇಲ್ಲೊಂದು ನೀರು ಚಿಕ್ಕದ ಹರಿತಾ ಇತ್ತು ಅಂತ ಒಂದು ಸ್ಟಾಪ್ ಹಾಕಿದ್ವಿ, ಫ್ರೆಶ್ ಅಪ್ ಆಗುವ ಅಂತ. ಅದೇ ಮಕ ಗಿಕ ತೊಳ್ಕೊಂಡು ಹೊರಡಬೇಕು.
ಸ್ವಲ್ಪ ಹಂಗೆ ರೀಫ್ರೆಶ್ ಆದ್ವಿ. ಇಲ್ಲೇ ನ್ಯಾಚುರಲ್ ನೀರು, ತುಂಬಾನೇ ಮಳೆ ಆಗಿತ್ತಲ್ಲ, ಅಲ್ಲೇ ನೀರು ಬರ್ತಾ ಇತ್ತು, ಹಾಗೆ ಹಂಗೆ ರೀಫ್ರೆಶ್ ಆದ್ವಿ.
ಸೊ ಸೈಕಲ್ ಎಲ್ಲಿದೆ, ಇದೇ ಹೈವೇ, ಹೋಗುವ. ಹೈವೇಲಿ ಹೋಗ್ತಾ ಇದ್ವಿ, ನೈಟ್ ಆಗ್ಬಿಡ್ತು, 6 o'clock ಏನೋ ಆಯಿತು ಹೆಚ್ಚು ಕಡಿಮೆ. ಸೊ ಅಲ್ಲೊಂದು ಮುಂದ್ಗಡೆ ಒಂದು ಪಂಪ್ ಇತ್ತು, ಪೆಟ್ರೋಲ್ ಪಂಪು, ಕೇಳಿದ್ವಿ, ಅಲ್ಲಿ ಸ್ಟೇಗೇನು ಒಪ್ಕೊಂಡಿಲ್ಲ. ಸೊ ಇದಕ್ಕೆ ನಮ್ಗೆ ವರ್ಸ್ಟಾಗಿತ್ತು, ಇದೇ ಎಷ್ಟೋ ಬೆಸ್ಟು. ನೀರು ನಿಂತಿಲ್ಲ ಇಲ್ಲೆಲ್ಲ, ಕೆಸರಾಗಿಲ್ಲ ಅಷ್ಟು. ಆ ಬಂಕಲ್ಲೇ ಕೆಸರು ಅಂದ್ರೆ ಕೆಸರಾಗಿತ್ತು. ಸೊ ಓಕೆ, ಈ ಬಂಕ್ ಒಂದು ಸ್ವಲ್ಪ ಚೆನ್ನಾಗಿದೆ. ಇಲ್ಲಿ ಕೇಳಿದಾಗ ಇದು ಓಕೆ, ಇಲ್ಲಿ ಹಾಕ್ಕೊಳ್ರಿ ಟೆಂಟ್ ಅಂತ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಟೆಂಟ್ ಹಾಕೊಂಡಿದ್ದೀವಿ, 24x7 ಅಂತ ಇದು. ಇವಾಗ ತಾನೇ ಊಟ ಅಂತ ಮಾಡಿದ್ವಿ, ಬಾಳೆಹಣ್ಣು ತಿಂತಾ ಇದ್ದೀನಿ. ಊಟ ಮಧ್ಯಾಹ್ನ ಅಲ್ಲಿ ಮಂದಿರದಲ್ಲಿ ಅಂದರೆ ದೇವಸ್ಥಾನದಲ್ಲಿ ಪ್ರಸಾದ ಇದು ಕೊಡ್ತಾಯಿದ್ರು, ಪ್ರಸಾದ ಕೊಡ್ತಾಯಿದ್ರು. ಲೈಕ್ ನಮ್ಮ ಕಡೆ ಹೆಂಗೆ ಪಲಾವ್ನೆಲ್ಲ ಪ್ರಸಾದ ಕೊಡ್ತಾರಲ್ಲ, ಹಂಗೆ ಇಲ್ಲಿ ಕಿಚಡಿನ ಕೊಡ್ತಾರೆ. ಲೈಕ್ ಪಲಾವ್ ಇದ್ದಂಗೆ ಇರುತ್ತೆ, ಆದರೆ ವೈಬ್ ಬೇರೆ, ಸ್ವಲ್ಪ ಆಲೂಗಡ್ಡೆ ಜಾಸ್ತಿ, ಆಮೇಲೆ ಕಡಲೆ ಬೀಜ ಹಾಕಿರ್ತಾರೆ ಇಲ್ಲಿ. ನಮ್ಮ ಕಡೆ ಬಟಾಣಿ ಹಾಕ್ತಾರಲ್ಲ, ಇಲ್ಲಿ ಜೊತೆಗೆ ಬಟಾಣಿ ಜೊತೆಗೆ ಕಡಲೆ ಬೀಜನೂ ಹಾಕಿರ್ತಾರೆ.
ಚೆನ್ನಾಗಿತ್ತು. ಅದನ್ನೇ ಸ್ವಲ್ಪನೂ ಕೊಡಿ, ಈ ಥರ ಹೋಗ್ತಾ ಇದ್ದೀವಿ ಅಂತ ಹೇಳಿ ಇಸ್ಕೊಂಬಂದಿದ್ವಿ. ಸೊ ಸುಮ್ಮನೆ ಹೋಗಿದ್ವಿ ಇಲ್ಲಿ ಡಾಬಾಕ್ಕೆ. ಒಂದು ರೈಸ್ ಊಟಕ್ಕೆ, ಒಂದು ರೈಸು ಮತ್ತು ಸ್ವಲ್ಪ ಗ್ರೇವಿ 200 ರುಪೀಸ್ ಒಬ್ರಿಗೆ ಡಾಬಾದಲ್ಲಿ. ಬರೀ ಗ್ರೇವಿನೇ 100 ರುಪೀಸು, ರೈಸ್ 100 ರುಪೀಸ್ ಅಂತ. ಅದಕ್ಕೆ ನಾವು ಇಸ್ಕೊಂಬಂದಿದ್ವಿ. ಹೆಂಗಾರ ನಿನ್ನೆನೂ ಅದೇ ಥರ ಆಗಿದ್ದು ಸೇಮ್ ಫೀಲು. ಮತ್ತು ವೆಜ್ ಸಿಗುತ್ತಾ ಹೆಂಗೋ ಅಂತ ಇಸ್ಕೊಂಬಂದ್ವಿ. ವೆಜಿಟೇರಿಯನ್ ಸಸ್ಯಾಹಾರಿ ಇದೆ ಹೋಟೆಲು, ಹೇಳಿದ್ವಿ ನೋಡೋಣ ಅಂತ. ಇದೇ ಚೆನ್ನಾಗಿತ್ತು, ಇದನ್ನೇ ತಿನ್ಕೊಂಡ್ವಿ. ಸೊ ಟೆಂಟ್ ಇಲ್ಲಿ ಹಾಕ್ಕೊಂಡಿದ್ದೀವಿ. ಇವತ್ತಿನ ಸ್ಟೇ ಇಲ್ಲಿ. ಸೊ ಮತ್ತು ನಮ್ಮ ಸೈಕಲ್ಸ್ ಇಲ್ಲಿದೆ ನೋಡಿ, ಕ್ಯಾಮ್ರಾ ಇದೆ, ಸೇಫ್ಟಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಚಾರ್ಜಿಂಗಿಗೆ ಇಲ್ಲಿದೆ ಪೋರ್ಟು, ಹಾಕ್ಬೇಕು. ಚಾರ್ಜ್ ಹಾಕಿಲ್ಲ, ನೋಡುವ. ಊಟ ಅಂತೂ ಮುಗೀತು. ಬೆಳಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚಾರ್ಜು ಏನು ಮಾಡೋಣ, ಸಿಗಲಿಲ್ಲ. ನೈಟು ಬಂಕಲ್ಲಿ ಹಾಕಿದ್ದೆ ಇದನ್ನು, ಪವರ್ ಬ್ಯಾಂಕ್ನ, ಬಟ್ ಆದರೆ ಚಾರ್ಜ್ ಆಗಿಲ್ಲ ಅದು, ಏನು ಮಾಡೋದು. ಆಮೇಲೆ ಕರೆಂಟೇ ಇಲ್ಲ ಅಂತೆ ಇಲ್ಲಿ ಫುಲ್ಲು. ಬೆಳಗ್ಗೆ ಎಲ್ಲ ತಿಂಡಿ ತಿನ್ನುವಾಗ ಅಲ್ಲೆಲ್ಲ ಕೇಳಿದ್ವಿ, ಕರೆಂಟ್ ಇಲ್ಲ, ಫುಲ್ಲು ಮಳೆ, ರೈನು. ಅಪ್ರಾಕ್ಸ್ ಒಂದು 2ರಿಂದ 3 ದಿನದ ತನಕ, 3 ದಿನ ಕಂಟಿನ್ಯೂಸ್ ಆಗಿ. ಇವತ್ತು ಸ್ವಲ್ಪ ಡ್ರಾಪ್ ಆಗಿದೆ. ನಿನ್ನೆನೂ ಫುಲ್ ಮಳೆ ಬಂತು, ನಿಮಗೆ ಗೊತ್ತಿರ್ತದೆ ನಿನ್ನೆ ವೀಡಿಯೋ ನೋಡಿದ್ರೆ. ನಿನ್ನೆ ಮೊನ್ನೆ ಯಪ್ಪ ಹೇಳಬಾರ್ದು ನಮ್ಮ ಪರಿಸ್ಥಿತಿ. ಮೊನ್ನೆ ಸ್ವಲ್ಪ ಉತ್ತಮ, ನಿನ್ನೆ ಅಂತೂ ವರ್ಸ್ಟ್ ಫೀಲು, ವರ್ಸ್ಟ್ ಫೀಲ್. ವರ್ಸ್ಟ್ ಅಂದರೆ ಒಂಥರ ಫೀಲ್ ಚೆನ್ನಾಗಿತ್ತು, ಕಂಟಿನ್ಯೂಸ್ ಆಗಿ ಮಳೆ ಹಿಡಿದ್ಬಿಡ್ತಲ್ಲ, ಹಂಗಾಗಿ ಆಗಲಿಲ್ಲ. ಸೈಕಲ್ ರೈಡಿಂಗ್ ಅಲ್ವಾ. ಮತ್ತು ನಂದು ರೈನ್ ಕೋಟ್ ತಗೊಂಡಿದ್ದೆ, ಅದು ಬರೀ ಬಾಡಿ ಕವರ್ ಒಂಥರ ನೈಟಿ ಆದಂಗೆ ಆಗೋದು. ಸೊ ಇಲ್ಲಿ ಫುಲ್ ಕಾಲೆಲ್ಲ ನೆನೆಯೋದು ಇಲ್ಲಿ ಮುಟ್ಟ ಹಿಂಗೆ ಸೈಕಲ್ ಮೇಲೆ ಕುತ್ಕೊಂಡ್ರೆ. ಇವತ್ತು ಅದಕ್ಕೆ ಪ್ಯಾಂಟ್ ತಗೊಂಡಿದ್ದೀನಿ. ಸೊ ಪ್ಯಾಂಟು ಅಲ್ಲಿ ತಿಂಡಿ ತಿಂದ್ಬಿಟ್ಟು ತಗೊಂಡೆ, ಇದು ಫುಲ್ ಕವರ್ ಆಗಲ್ಲ ಬಾಡಿಗೆ. ಪ್ಯಾಂಟು ಅದು ಎರಡು ಹಾಕಂದ್ರೆ ಸ್ವಲ್ಪ ಓಕೆ ಓಕೆ, ಕೆಳಗಡೆ ಕಾಲು ನೆನಿತವೆ ಅಂದರೆ ಓಕೆ, ರೈಡ್ ಮಾಡ್ಬೋದು, ಎಷ್ಟೋ ಉತ್ತಮ. ಆ ಒಂದಿದು ಇದಕ್ಕೆ ಚೆನ್ನಾಗೈತೆ, ಬೈಕ್ ರೈಡಿಗೆ, ಸ್ಕೂಟಿ ರೈಡಿಗೆ ಚೆನ್ನಾಗೈತೆ, ಅದೇನು ತೊಂದರೆ ಇಲ್ಲ. ಪ್ಯಾಂಟು ಕೂಡ ತಗೊಂಡಿದ್ದೀನಿ. ಸೊ ಬೆಳಗ್ಗೆ ಇನ್ನೇನು ತಿಂಡಿ ಸೇಮ್ ಕಿಚಡಿನೇ ಹೋಟೆಲಲ್ಲಿ. ಹಾಂ, ಹೋಟೆಲಲ್ಲಿ ತಿಂದ್ವಿ ಕಿಚಡಿ ಸೇಮ್. ಎಷ್ಟು 50 ರುಪೀಸ್ I think khichdi. ಇಷ್ಟಿರುತ್ತೆ ಗುರು, ಇಷ್ಟೇ ಇರುತ್ತೆ ಕಿಚಡಿ. ಮತ್ತು ದಾಲ್ ಅಂತ ಕೊಡ್ತಾರೆ ಆಲೂಗಡ್ಡೆದು. ಕಿಚಡಿ ಚೆನ್ನಾಗಿರುತ್ತೆ, ದಾಲ್ ಏನು ಅಷ್ಟು ಹೇಳ್ಕೊಳಂಗಿರಲ್ಲ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡುವ. ಮಧ್ಯಾಹ್ನ ಅದೇ ಮಂದಿರ ಹೇಳಿದ್ನಲ್ಲ ದೇವಸ್ಥಾನ, ಅಲ್ಲಿ. ಇವತ್ತೊಂದು 100 ಕಿಲೋಮೀಟ್ರ್ ಬಂದಿವಿ ಹೆಚ್ಚು ಕಡಿಮೆ. 100, 100, 101, 102, ಇಲ್ಲ 92, 90, 98, 99, 100, ಹಿಂಗೆ ವೇರಿಯೇಷನ್ ಆಗಿದೆ. ಎಷ್ಟು ಬಂದಿವಿ ಅಪ್ರಾಕ್ಸಾಗಿ ಗೊತ್ತಿಲ್ಲ, ಒಂದು 100 ಬಂದಿವಿ. ಗೂಗಲ್ ಮ್ಯಾಪು ನಿಮಗೆ ಗೊತ್ತಲ್ಲ ಹೆಂಗೆ ಹೆಂಗೆ ಅಂತ. 100 ಬಂದಿವಿ ಹೆಚ್ಚು ಕಡಿಮೆ.
ಇಷ್ಟೇ ಈ ಒಂದು ವಿಡಿಯೋಲಿಗೆ ಇಷ್ಟ ಆಗಿರುತ್ತೆ. ಸೊ ಮಲ್ಕೊಳ್ಳೋದು ಇನ್ನೇನು ಟೆಂಟ್ ತೋರಿಸಿದ್ನಲ್ಲ ಆಗಲೇ. ಸೊ ಇಲ್ಲೇ ಮಲ್ಕೊಂತೀವಿ. ಈ ಥರ ಇದೆ ನೋಡಿ ಟೆಂಟು, ನೋಡಿರ್ತೀರ, ತೋರಿಸ್ತಾನೆ ಡೈಲಿ ನಾನೇನು. ಅಷ್ಟೇ, ಇನ್ನೇನಿಲ್ಲ, ಅಲ್ಲಿ ಮಲ್ಕೊಂತೀವಿ ಆರಾಮಾಗೆ. ಸೊ ಸೈಕಲೆಲ್ಲ ಇಲ್ಲಿ ಚೈನ್ ಲಾಕ್ ಮಾಡ್ತೀನಿ ಅಷ್ಟೇ. ಇವಾಗ ಚಾರ್ಜಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂತೀವಿ, ಸ್ವಲ್ಪ ಹೊತ್ತು ಚಾರ್ಜಿಗೆ ಹಾಕ್ಬಿಟ್ಟು ಮಲ್ಕೊಂತೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.